ನಿನ್ಕೊಳೆ, ಎಲ್ಲಿಗೆ ಹೋಗ್ತಾ ಇದೆಯಾ ಭವ್ಯ? ಭವ್ಯ, ಎಲ್ಲಿಗೆ ಹೋಗ್ತಾ ಇದೆಯಾ? ನಿನಗೆ ಮಾತಾಡಿಸ್ತಾ ಇರೋದು. ಯಾಕೆ ಹೇಳು, ಏನಾಯಿತು ಅಂತ ಹೇಳಿ. ನಾನು ನನ್ನ ಪಾಡಿಗೆ ನಾನಿಲ್ವಾ? ಏನಾದರೂ ಮಾತಾಡಿದ್ರೆ ಸಾಕು, ಜಾಸ್ತಿ ಮಾತಾಡ್ತೀಯ ಜಾಸ್ತಿ ಮಾತಾಡ್ತೀಯ ಅಂತ ಹೇಳ್ತೀಯ. ಯಾಕೆ ಹೇಳು? ಏನು ನಿನ್ನೆಯಿಂದ ನೋಡ್ತಾನೆ ಇದ್ದೀನಿ, ಯಾಕೋ ಮಾತಾಡಿಸ್ತಾನೆ ಇಲ್ಲ. ನಾನು ನಿನ್ನೆಯಿಂದಲೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಭವ್ಯ ನಿನಗೆ. ನಾನು ಏನೋ ಹೇಳ್ತೀನಮ್ಮ. ಏನೋ ಮಾತಾಡ್ತಾ ಇದ್ದಲ್ಲ ನಿನ್ನೆ ನೀನು, ಅದಕ್ಕೆ ಸ್ವಲ್ಪ ಮಾತದಲ್ಲಿ ಸ್ವಲ್ಪ ಇಡ್ತಾ ಇರಲಿ, ಜಾಸ್ತಿ ಮಾತಾಡಬೇಡ ಅಂತ ಹೇಳಿದೆ. ಅದಕ್ಕೇ ನೀನು ಅದನ್ನೇ ಜಾಸ್ತಿ ಮನ್ಸಿಗೆ ತಗೊಂಡು ಮುಖ ಹಿಂಗೆ ಮಾಡಿಕೊಂಡು ಒಳ್ಳೆ ನಿನ್ನ ಮುಖ ನೋಡೋಕ್ಕಾಗ್ತಿಲ್ಲ, ಹಿಂಗಾಗೈತೆ ಅಂದರೆ ನಿಜ ನಿನ್ನ ಮುಖ ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ಏನು ನಾನು ಬೈತೀನಿ ಏನೋ ಸಿಟ್ಟು ಬಂದಾಗ, ಅದಕ್ಕೆ ಬೇಜಾರು ಮಾಡ್ಕೊಂಡ್ರೆ ಆಗುತ್ತೆ? ಎಲ್ಲದಕ್ಕೂ ಬೈತಾ ಇರ್ತೀಯ, ಅದಕ್ಕೆ ಮತ್ತೆ ನಾನು ನಿನ್ನ ಜೊತೆ ಮಾತಾಡೋದೇ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದಕ್ಕೂ ಬೈತಿದ್ರೆ ನಾನು ಎಷ್ಟು ಬೈಸ್ಕಮನ? ಎಲ್ಲೂ ಹೋಗಂಗಿಲ್ಲ, ಏನು ಯಾನು ಮಾತಾಡ್ಸೋ ಹಾಗಿಲ್ಲ, ಏನಿಲ್ಲ. ಮತ್ತು ಬೈಲಂಗೆ ಹಂಗೆ ಬಿಡ್ತಾರ ನಿನಗೆ? ಮತ್ತು ಬೈದಂಗೆ ಇರ್ತಾರ? ನೀನು ಬೈಯಂಗಿಲ್ಲ ನಿನಗೆ. ಇತ್ತೀಚೆಗೆ ಇತ್ತೀಚೆಗೆ ಜಾಸ್ತಿನ ನೀನು ಬರೀ ಮುನ್ಸ್ಕೊಂಬತ್ ಕಲ್ತಿದ್ಯಾ. ಈ ರೀತಿ ಮಾಡಬೇಡ ಭವ್ಯ ನೀನು, ನಾನು ಒಳ್ಳೆ ಮಾತನಾಗ ಹೇಳ್ತೀನಿ. ಹಾಂ ಅಷ್ಟೇ ನೋಡು, ಏನಿಲ್ಲ ನಿನಗೆ. ಅದಕ್ಕೆ ಮತ್ತೆ ಮಾತಾಡಿದ್ರು ಕಷ್ಟ, ಮಾತಾಡಲಿಲ್ಲ ಅಂದರೂ ಕಷ್ಟ, ನಿಂತಾಗ ಹೆಂಗಿದ್ರು ಕಷ್ಟ. ನಾನು ಎಷ್ಟು ಬೈಸ್ಕೊಂಬನ? ಎಲ್ಲದಕ್ಕೂ ಬೈತೀಯ ನೀನು ಹಂಗೇನೆ. ನಾನು ಬೈಸ್ಕೊಂಬಲ್ಲ, ಎಲ್ಲದಕ್ಕೂ ಬೈಸ್ಕೊಂಬಕ್ಕಾಗಲ್ಲ ನಾನು. ಹ್ಞೂ ಸಮಾಧಾನ ಕಣಕ್ಕ, ಸಮಾಧಾನ. ಇವೆಲ್ಲ ಬಿಟ್ಬಿಡ್ಬೇಕು ನನ್ನ ಹತ್ರ. ನೀನು ಹಿಂಗಿರ್ಬೇಕು ಹಂಗಿರ್ಬೇಕು. ಓಹೋ ನೋಡು ಹೆಂಗೆ ಮಾತಾಡ್ತೀಯ, ಸಿಟ್ಟಾಗೋದು ನೋಡು. ಯಾಕೆ ಭೂಮಿ, ಏನಾಯಿತು? ಯಾಕಮ್ಮ? ಏ ಅವ್ರ ಮಾವಂತ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಸಡನ್ನಾಗಿ ಏನೋ ಮಾತಾಡ್ಬಿಟ್ಲು. ಅದಕ್ಕೇನೆ ನೀನು ಹಂಗೆ ಮಾತಾಡಬೇಡ ಜೋರಾಗೆ, ಸ್ವಲ್ಪ ಮಾತದಾಗ ಇಡ್ತಾ ಇರಲಿ. ಎಷ್ಟಾನ ಮಾವನ ಮುಂದೆ ಎಷ್ಟು ಜೋರ ನಗೋದಾಗ್ಲಿ ಮಾತಾಡೋದಾಗ್ಲಿ ಹಂಗೆಲ್ಲ ಮಾಡಬೇಡ ಅಂದೆ. ಎಲ್ಲದಕ್ಕೂ ಹೇಳ್ತಿರ್ತೀಯ ಅಂತೇಳಿ ಮುಂಚ್ಕೊಂಡವಳೆ. ಹೇಳೋದು ಕಷ್ಟ ಏನಂತೆ? ಹಾಂ, ಹಿಂಗಿರ್ಬೇಕು ಹಂಗಿರ್ಬೇಕು ತಾನೇ ಏನು ಮಕ್ಕಳು, ಹಿಂಗೆ ಮಾತಾಡ್ಬೇಕು ಹಂಗೆ ಮಾತಾಡ್ಬೇಕು ಅದನ್ನೇ ಹೇಳಿದ್ಕೆ ಮೂತ್ಕೊಂಡವಳೆ. ನಿನ್ನೆ ಸಿಂದಲೂ ಮಾತಾಡ್ಸಿದ್ರು ಮಾತಾಡ್ತಾ ಇಲ್ಲ. ನೀನು ಅಷ್ಟೇ ಕಣಮ್ಮ ಭೂಮಮ್ಮ, ಹೇಳ್ ಹೇಳ್ಬೇಕು ಅಟ್ಟೆ ಹೇಳ್ಬೇಕು. ನೀನು ಆಗ್ಲೆಲ್ಲ ಪದೇ ಪದೇ ಸಣ್ಣ ಸಣ್ಣದಕ್ಕೂ ಹೇಳ್ತಿದ್ರೆ ಅವ್ರಿಗೆ ಬೇಜಾರಾಗುತ್ತೆ ಅಂತಾರ್ಗೂನು. ಒಂದು ಇಟ್ಕೊ, ನೀನು ಯಾತು ಹೇಳಕ್ಕೆ ಹೋಗಬಾರ್ದು. ಏನೋ ಹೇಳ್ಬೇಕು ಅಂದರೆ ಯಾವಾಗ ಒಂದು ಪಟ್ಟಿ ಹೇಳ್ಬೇಕು, ಸುಮ್ಮನಾಗ್ಬೇಕಪ್ಪ. ಎಲ್ಲದಕ್ಕೂ ಹೇಳ್ತಿದ್ರಿ. ಹೇಳು, ಅವಳು ಹಂಗೇನಿ ಹಂಗೆ ಮಾಡ್ಕೊಂಡಿದ್ದು. ಹೇಳು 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 ಆಗ್ಲಲ್ಲ ಎಲ್ಲದಕ್ಕೂ ಹೇಳೋಳ ಅವನಿಗೆ ತಲೆ ತಿರುಗಿ ಬಿದ್ದಿದ್ಲು. BP ಕಮ್ಮಿ ಐತಿ ಹಾಕೇನಿ. ಅವನು ಉಪ್ಪನು ಅದು ಕದ್ರಿಕೆಂಡು ಕುಡಿ ಅಂತ ಹೇಳ್ತಾನೆ. ಅವನಂತ ಯಾಕೆ ಒಂದಿಟ್ಟು ಇವಾಗ ಸೀರಿಯಸ್ ತಂಬದೇ ಇಲ್ಲ ಕಣಂಬು ಮಮ್ಮ, ಹಂಗಾಗ್ಬಿಟ್ಟೈತಿ. BP ಕಮ್ಮಿ ಆಗೈತೆ, ಅದಕ್ಕೇನೆ ನೀನು ಉಪ್ಪು ಉಪ್ಪಿನಕಾಯಿ ತಿನ್ನು ಅಂತ ಉಪ್ಪಿನಕಾಯಿ ಡಬ್ಬಿ ತಂದಿಕ್ಕಣನೆ, ಅದಕ್ಕೇನೆ ಉಪ್ಪು ಕದ್ರಿಕೆಂಡು ಕುಡಿ ಅಂತೇಳಿ ಅಂತ ಹೇಳ್ತಾನೆ. ಏ ಹೋಗ, ಅವ್ನಿಗೆ ಯಾಕೆ ಈ ನಡುವೆ ಯಾಕಾಗ ಒಂಥರ ಹೆಂಗೆ ಆಡ್ತಾನೆ ಕಣಮ್ಮ, ಹೇಳೋದೇ ಅರ್ಥ ಮಾಡ್ಕೊಂಬಲ್ಲ. ಸುಮ್ಮನೆ ನಗ್ತಿರ್ತಾನೆ, ಸೀರಿಯಸ್ ಆಗಿ ಇರಲ್ಲ ಕಣಮ್ಮ ಅಕ್ಕ ಇವಾಗ. ನಾನು ಹೇಳ್ತಿರ್ತೀನಿ, ನಾನೇನಾಗ್ಲಲ್ಲ ಪದೇ ಪದೇ ಯಾತಕ್ಕೇನು ಹೇಳಕ್ಕೆ ಹೋಗಲ್ಲ. ಯಾವಾಗ ಒಂದೊಂದ್ಸತಿ ಹೇಳ್ತೀನಿ, ಅದಕ್ಕೆ ಬೇಜಾರು ಮಾಡ್ಕೊಂತಾಳೆ ಅಷ್ಟೇ ಹೇಳು. ಸುಮ್ಕಿರು, ನನಗೆ ಎಷ್ಟು ನೀನು ಎಲ್ಲದಕ್ಕೂ ಹೇಳ್ತೀಯ, ನನಗೆ ಬೇಜಾರಾಗೈತೆ. ನೀನು ಹೇಳಿ ಹೇಳಿ ಹೇಳೋದು ಹೇಳೋದೆ ಕೇಳಿ ಕೇಳಿ ಕೇಳಿನ ಬೇಜಾರಾಗೈತೆ. ನಾನು ಎಷ್ಟಂತ ಕೇಳೋಣ? ನನಗೆ ಎಲ್ಲದಕ್ಕೂ ಹೇಳ್ತಾ ಇರ್ತೀಯ. ನಿಂದೇನು ನಡಿಬೇಕು, ನೀನೇ ದೊಡ್ಡ ಇದು ಅಮ್ಮಂಗೆ ಹೇಳ್ತಿರ್ತೀಯ. ಎಲ್ಲದಕ್ಕೂ ನೀನು ಹೇಳ್ದಂಗೆ ಕೇಳಬೇಕು. ನಾನು ಎಲ್ಲದು ಪ್ರತಿಯೊಂದೂ ನೀನು ಹೇಳ್ದಂಗೆ ಕೇಳ್ಕೊಂಡಿರೋಕ್ಕಾಗುತ್ತೆ? ನಾನು ಹೇಳ್ದಂಗೆ ಕೇಳು ಅಂತ ಹೇಳಲ್ಲ. ನಿಮ್ಮ ಮಾಮನ ಹತ್ರ ಮಾತಾಡ್ತಿದ್ದಲ್ಲ, ಅದಕ್ಕೆ ಹಂಗೆ ಮಾತಾಡಬೇಡ ಕಣಮ್ಮ ಅಂತ ಹೇಳಿ ಹೇಳಿದ್ದಷ್ಟೇ. ಹೇಳೋದು ಅರ್ಥ ಆಗುತ್ತೋ ಇಲ್ವೋ ನಿನಗೆ? ಹಾಂ, ಹೇಳಿದ್ಕೊಂಡು ಹೇಳಿ ಬರೇ ಮುಷ್ಣಿ ಹಿಂಗೆ ಮಾಡ್ಕೊಂಡು ನಿನ್ನೆಯಿಂದ ಹೆಂಗಿದೆಯಾ ಅಂದ್ರೆ ನೀನು ನಿನ್ನ ಮುಖ ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ, ಹಂಗಿದೆಯಾ. ನಿನ್ನೆಯಿಂದ ಏನು ಮಾಡಿ ತಗೊಂಡು ಹೊಡೆದು ಬಿಡೋಣಪ್ಪ ಅನ್ನಿಸ್ತೈತೆ ನನಗೆ. ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಹೋಗು. ಎಲ್ಲದಕ್ಕೂ ಹೇಳಕ್ಕೆ ಬತ್ತೀಯ ಇಲ್ಲಿ, ನನಗೆ ಆಗ್ಲೆಲ್ಲ ಹೇಳ್ಬೇಡ ನೀನು. ನಾ ಅಪ್ಪ ಇವನೇ ಬರಲಿ ಹೇಳ್ತೀನಿ, ನಮ್ಮ ಅಪ್ಪ ಇಂತಾಗೆ ಮಾತಾಡ್ತೀನಿ. ಮಾತಾಡಿ ಬರಲಿ ಹೋಗು, ಅಪ್ಪ ಇನ್ನೊಮ್ಮ ಬರಲಿ ಹೇಳ್ತೀನಿ. ಓ, ಎದ್ರಿ ಮಾತಾಡೋದು ಕಲ್ತಿದ್ಯಾಲೇನೆ ಎದ್ರಿಗೆ? ಮೊದಲು ಮಾತಾಡ್ತಿರ್ಲಿಲ್ಲ ಕಣತ್ತೆ, ಇವಾಗ ಏನಾನ ಹೇಳಿದ್ರೆ ಸಾಕು ಊದ್ಕೊಬಿಡ್ತಾಳೆ. ಹ್ಞೂ ಅಮ್ಮಂಗೆ ಮಾತಾಡ್ಬಿಡ್ತಾಳೆ. ಮೊದಲು ಎದ್ರಿಗೆ ಮಾತಾಡ್ತಿರ್ಲಿಲ್ಲ, ಏನಿಲ್ಲ, ಹೇಳ್ದಂಗೆ ಕೇಳ್ಕೊಂಡಿರೋಳು. ಈಗ ಹಂಗೆ ಹಿಂಗೆ ಮಾಡ್ತಾಳೆ. ಅವೆಲ್ಲ ಬಿಟ್ಬಿಡ್ಬೇಕಕ್ಕ. ಓಹೋ ಮತ್ತೆ ಹೋಗಿ ಸುಮ್ಕಿರು ಭೂಮಮ್ಮ. ನೀನು ಯಾಕೆ ಬೈತೀಯ, ಸುಮ್ಕಿರು. ನನಗೂ ಬೇಜಾರು ಹೇಳಿಸ್ತಾಳೆ, ಯಾವಾಗಲೂ ಬೈತಿರ್ತಾಳೆ. ಎಷ್ಟಂತ ಬೈಸ್ಕೊಂಬ ನಾನು? ಯಾರು ಬೈಸ್ಕೊಂಬಲ್ಲ. ಬೈಯೋಕೆ ಒಂದು ತಿಥಿ ಮಿತಿ ಮಿತಿ ಐತೆ. ಎಷ್ಟು ಬೈಸ್ಕೊಂಬಕ್ಕಾಗಲ್ಲ ನಾನು ಅಷ್ಟೇ. ನಾನು ಎಲ್ಲೇ ತಕ ನೋಡೋ ತಕ ನೋಡ್ತೀನಿ, ಆಮೇಲೆ ನಾನೇನು ಸುಮ್ಕಿರಲ್ಲ. ನೀವು ಹೇಳಂಗಿಲ್ಲ ಇವಾಗ. ಹಂಗೆ ಹಂಗೆ ಮತ್ತು ಎಷ್ಟಾನ ಹೇಳ್ಬಾರ್ದು ಯಾರಿಗೆ ಆಗಲಿ. ಜಾಸ್ತಿ ನಾವು ಏತನ ಹೇಳಕ್ಕೆ ಹೋದರೆ ಅವರು ಬೇಜಾರಾಗ್ತಾರೆ, ಸಿಟ್ಟಾಗ್ತಾರೆ. ಅದಕ್ಕೆ ಎಷ್ಟು ಹೇಳ್ಬೇಕು ಅಷ್ಟು ಹೇಳಬೇಕು. ಜಾಸ್ತಿ ಒತ್ತಿ ಒತ್ತಿ ಎಷ್ಟಾನ ಹೇಳಕ್ಕೆ ಹೋದರೆ ಹಿಂಗೆ ಮತ್ತೆ ಆಗೋದು. ಇನ್ನು ಅವಳಿಗೆ ಏನು ಹೇಳಕ್ಕೆ ಹೋಗ್ಬೇಡ, ಅವಳು ಹೆಂಗೆ ತಿಳ್ದಂಗೆ ಮಾಡ್ಕೊಂಡಿರ್ತಾಳೆ. ಸುಮ್ಕಿರು. ಅದೇನೇನು ಅಂತ ಹೊಡಬ್ಲು ಅದೇನಲ್ಲ, ಎಲ್ಲ ಬುದ್ಧಿವಂತಿಕೆಯಿಂದನ ಮಾಡುತ್ತೆ. ಮನೆಯೊಳದಾಗಲಿ ಯಾತನ ಆಗಲಿ ಹೇಳು ಮಾಡುತ್ತೆ. ಮಾಡಲ್ಲ ಅಂತಿಲ್ಲ ಪಾಪ, ಎಲ್ಲ ಮಾಡ್ತೈತೆ. ಮಾಡೋ ಹುಡ್ಗಿಗೆ ನೀನು ಆಗ್ಲೆಲ್ಲ ಹೇಳ್ಬಾರ್ದು ಕಣಮ್ಮ. ಯೂಟ ನಾನು ನಂದೇ ನಡಿಬೇಕು ನಂದೇ ನಡಿಬೇಕು ಅಂತ ಹೇಳಕ್ಕೆ ಹೋಗ್ಬಾರ್ದು. ಅಲ್ಲ ಕಣತ್ತೆ, ನಾನು ಹಂಗೆ ಹೇಳಿಲ್ಲ ಅವಳಿಗೆ. ಏನೋ ಮಾತಾಡ್ತಿದ್ಲ, ಏನೋ ಅಂದ್ಲು, ಅದಕ್ಕಾಗಿ ಹೇಳಿದ್ದಷ್ಟೇ. ಇವಾಗ ಏನು ಹೇಳಂಗೆ ಇಲ್ಲ ನೋಡು, ಹಂಗೆ ಹೋಗ್ತಾಳೆ ಮುಂಚ್ಕೊಂಡು ಕೊಯ್ಯಿನ ಮುಷ್ಣಿ ಹಿಂಗೆ ಮಾಡ್ಕೊಂಡು. ಹೆಂಗೈದಾಳಮ್ಮ ಇವಾಗ ರಂಜಿ? ತಲೆ ತಿರುಗಿ ಬಿದ್ದಿದ್ಲಲ್ಲ, ಚೆನ್ನಾಗೈದಾಳೆ. ಕರ್ಕೊಂಡೋಗಿ ಬಂದೆ, ಇಂಜೆಕ್ಷನ್ ಮಾಡಿದ್ರು, ಮಾತ್ರೆ ಕೊಟ್ಟವ್ರೆ. ಏನಿಲ್ಲ, BP ಕಮ್ಮಿ ಆಗೈತೆ ಅಂತ ಹೇಳಿರು. ಅವಳಿಗೆ ಇವಾಗ ಮಕ್ಕಳಾಗಲ್ಲ ಅಂಬೋದೊಂದು ಟೆನ್ಷನ್ ಬಂದ್ಬಿಟ್ಟೈತೆ. ಟೆನ್ಷನ್ ಮಾಡ್ಕೊಂಡು BP ಹೆಚ್ಚು ಕಮ್ಮಿ ಆಗೈತೆ. ನನಗೇನೋ ತಪ್ಪಮ್ಮಂಗಾಯ್ತು. ಅವ್ನು ನೋಡಿರೋಳಿ ದಾಡ್ದಂಗೆ ಆಡ್ತಾನಲ್ಲಿ ಹಂಗೇನಿ. ಏನು ಅವನು ಯಾತ್ರ ಮನುಷ್ಯನ ಅವನಿಗಂತೂ ಒಂದು ಏಟನ ಬುದ್ಧಿ ಇಲ್ಲ. ಏ, ಏನು ಹೇಳ್ತೀವಿ ಹೋಗತ್ತ, ಅವ್ರದಂತೂ ಹೇಳ್ಬಾರ್ದು. ನಾನು ಅದಕ್ಕೆ ಸೆನಕ್ಕಿರೆ ಎಲ್ಲಾರ ತಗೊಂಡೆ ಹ್ಞೂ ಸೆನಕ್ಕಿರ್ತೀನಿ, ಭೂಮಿನ ತಗೋ ಎಲ್ಲಾರ ತಗೋ ಸೆನಕ್ಕಿರ್ತೀನಿ ಅಂತ ಹೇಳತ್ತಿದ್ಲು. ನಿನ್ನ ಗಂಡಿಂತಾನು ನೀನು ಎಲ್ಲಾರ ತಗೋ ಸೆನಕ್ಕಿತ್ಕೊಂಡು ಹೋಗಮ್ಮ ಅಂತ ಹೇಳ್ದೆ. ಚೆನ್ನಾಗಿರೋರ್ನ ಯಾರು ಬೇಡ ಅಂತಾರಲ್ಲ ಎಂಬ, ಚೆನ್ನಾಗಿ ಇತ್ಕೊಂಡು ಹೋಗ್ಲೇಳು. ಚೆನ್ನಾಗಿರ್ಲಮ್ಮ, ಈಗ ಒಳ್ಳೆ ಮನ್ಸಿಂದನ ಒಳ್ಳೆ ತಂದಿಂದನ ಇರೋದಾದ್ರೆ ಇರ್ಲೇಳು. ನಾವೇನೀಗ ಚೆನ್ನಾಗಿ ಇತ್ಕೊಂಡು ಹೋಗಾರ್ನ? ಈಗ ನಮಗೇನು ಒಳ್ಳೆ ಮನ್ಸಿರ್ಬೇಕು, ಒಳ್ಳೆ ರೀತಿ ಚೆನ್ನಾಗಿರ್ಬೇಕು. ನಮ್ಗೆ ಅಂಥದ್ದು ಇಂಥದ್ದು ಮಾತಾಡೋದಾಗ್ಲಿ, ಹಂಗೆ ಹಿಂಗೆ ಅಂತ ಮಾತಾಡೋದಾಗ್ಲಿ, ಅದೆಲ್ಲ ಮಾಡಿದಾರೆ ಅಂದರೆ ನಮ್ಗೆ ಇಷ್ಟ ಆಗಲ್ಲ. ಅದಕ್ಕಾಗೇನೆ ನನಗೇನು ಇಲ್ಲೋಡು, ಒಳ್ಳೆ ಮಾತಲ್ಲಿ ಅವರು ಚೆನ್ನಾಗಿ ಇತ್ಕೊಂಡು ಹೋಗೋದಾದರೆ ನಾನು ಚೆನ್ನಾಗಿರ್ತೀವಿ ಹಂಗೆ. ಹಂಗೆ ತಾರ ತಿಗಡಿ ಬುದ್ಧಿ ಎಲ್ಲ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ಮಾತ್ರ ನಾನು ಹೇಳ್ತೀನಿ ಅಷ್ಟೇ. ಭವ್ಯ ಮೇಲ್ಗೋತು. ಆಗ ಈಗ ಇವಳು ಬೈದವಳೆ, ಅದಕ್ಕೆ ಬೇಜಾರು ಮಾಡ್ಕೊಂಡು ಅದೇ ಹೋತು. ಇವಳೆಲ್ಲ ಅದಕ್ಕೂ ಬೈತಿರ್ತಾಳೆ ಕಣ ಯಾಕ. ಆಗ್ಲೆಲ್ಲ ಬೈತಿದ್ರೆ ಅವಳು ಬೇಜಾರಾಗಲ್ಲ ಅಲ್ಲ? ಅದಕ್ಕೂ ಬೈತೀಯ ನೀನು ನನಗೆ ಅಂತ ಹೇಳಿ ಮುಂಚ್ಕೊಂಡು ಅದೇ ಓದ್ಲು ಇಲ್ಲಿಂದನ. ಇತ್ಲಾಗಳಿಂದ ಅದೇ ಓದ್ಲಪ್ಪ. ಈಗ ನೋಡು, ನಾನೇನು ಮಾಡಿಲ್ಲ ಏನಿಲ್ಲ, ಸುಮ್ ಸುಮ್ಕೆ ಬೈತಾಳೆ ಅಕ್ಕಯ್ಯ. ನೋಡಿ, ಎಲ್ಲದಕ್ಕೂ ಬೈತಿರ್ತಾಳೆ, ನಾನು ಎಷ್ಟು ಬೈಸ್ಯಮ್ಮನ ಅಂತ ಹೇಳು. ಅದೇ ಓದ್. ನಾನು ಅದಕ್ಕೆ ಎಲ್ಲದಕ್ಕೂ ಮಾತು ಮಾತ್ಕು ಬೈಬೇಡ ಕಣಮ್ಮ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಮಾತು ಮಾತ್ಕು ಬೈಬಾರ್ದು. ಎಲ್ಲಿಗೆ ಹೋಗ್ತಾಳ ಅವಳು ಪಾಪ? ಏ, ನಾನು ಹಿಂಗೆ ಅಂತಕನ ಬೈತಿರ್ತೀನಿ, ಬಟ್ ಯಾಕೆ ಬೈಯಕ್ಕೆ ಹೋಗಲ್ಲ ಹೇಳು. ಹೆಂಗಾರ ಮಾಡ್ಕೊಂಬ್ಳೆ ಹೇಳಿ ಸಿಟ್ಟು ಬರ್ತೈತೆ. ಅದಕ್ಕೆ ಯಾಕೆ ಹೇಳಕ್ ಹೋಗಲ್ಲ. ವಯಸ್ಸಿಗೆ ಬಂದಿರೋ ಹುಡುಗರಿಗೆ ಆಗ್ಲಲ್ಲ ನಾನು ಹೇಳಕ್ ಹೋಗ್ಬಾರ್ದು. ಅವು ಆಗ್ಲಲ್ಲ ತಿರ್ಗೇದ್ರಿ ಮಾತಾಡ್ತವೆ ಒಟ್ಟುನು. ಯಾಕೆ ಸುಮ್ಮನೆ ಯಾಕೆ ಮಾತಾಡಕ್ಕೆ ಹೋಗ್ಬೇಡ, ಸುಮ್ಕೆ ಹೆಂಗಾರ ಮಾಡ್ಕೊಂಬ್ಳೆ. ನನ್ನ ಮೇಲೆ ಮುಂಚ್ಕೊಂಡಿದ್ದಾಳೆ ಭವ್ಯ. ನಿನ್ನೆಯಿಂದ ನಾನು ಎಲ್ಲದಕ್ಕೂ ಬೈತೀಯ, ಎಲ್ಲದಕ್ಕೂ ಬೈತೀಯ ಅಂತ ಹೇಳಿ ಮುಂಚ್ಕೊಂಡಿದ್ದಾಳೆ. ಅದಕ್ಕೇನೆ ನಾನು ಇನ್ಮೇಲೆ ಯಾತು ಬೈಯಕ್ಕೆ ಹೋಗಲ್ಲ. ನಾನಂದರೆ ಜಾಸ್ತಿ ಎಲ್ಲದಕ್ಕೂ ಬೈಯೋಣ ಅಂತೇಳಿ ಬೈಯಕ್ಕೆ ಹೋಗ್ತಿದ್ದೆ. ಅದಕ್ಕೆ ಇನ್ಮೇಲಿಂದ ಯಾತು ಬೈಯಕ್ಕೆ ಹೋಗಲ್ಲ, ಹೆಂಗಾರ ಮಾಡ್ಕೊಂಬ್ಳೆ. ಅಪ್ಪ ಅಮ್ಮ ಇದ್ದಾರೆ, ಅವರೆಲ್ಲ ಹೇಳ್ತಾರೆ. ನಾನು ಇನ್ಮೇಲಿಂದ ಯಾತು ಹೇಳಕ್ಕೆ ಹೋಗಲ್ಲ ಅವಳಿಗೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.